ಇರ್ಷಾದ್, ಈಗ ಈ ಒಂದು ವಸತಿ ಇದರಲ್ಲಿ ಕಾಂಗ್ರೆಸ್ ಕಡೆಯವರೇ ನಿಮಗೆ ಬೆಳ್ಳಿ ತಟ್ಟೆಲಿಟ್ಟು ಒಂದು ಇಶ್ಯೂ ಕೊಟ್ಟರು ಕೂಡ ನೀವು BJPಯವ್ರು ಕಿತ್ತಾಡ್ಕೊಂಡು, BJPಯವರು ನೀವು ಕಿತ್ತಾಡ್ಕೊಂಡು ಇಬ್ಬರು ಮಾತಾಡ್ದೇನು, ಅಥವಾ ಆ ಪಕ್ಷದವರು ಅಧ್ಯಕ್ಷ ವಿರೋಧ ಪಕ್ಷ ನಾಯಕ ಯಾರಾಗಿ ಮುಂದುವರಿಬೇಕು ಅನ್ನೋ ಬಿಸಿಲು ಅವರಿದ್ದು ಇವರಿಗೆ ಒಂಥರ ರೆಡ್ ಕಾರ್ಪೆಟ್ ಹಾಸ್ಬಿಟ್ಟು ಬಿಡ್ತಾ ಇದ್ದೀರಾ ನೀವು?
ಸರ್, ನಾವು ಯಾವುದೇ ಥರದ ರೆಡ್ ಕಾರ್ಪೆಟ್ ಇವ್ರಿಗೆ ಬಿಡ್ತಾ ಇಲ್ಲ. ಇವರು ಕೊಡ್ತಾರೋ ಲಾಲಿಪಾಪ್ ಅದು ಅಲ್ಪಸಂಖ್ಯಾತರಿಗೆ ಏನು ಕೊಡಲ್ಲ, ಸುಮ್ಮನೆ ಲಾಲಿಪಾಪ್ಗಳು ಕೊಡ್ಕೊಂಡು.
ಹ್ಞೂ ಹ್ಞೂ
ನಮ್ಮ ಮುಸ್ಲಿಂ ಸಮಾಜನೂ ಹೆಂಗಿದೆ ಅಂದ್ರೆ, ಕಾಂಗ್ರೆಸ್ ಅವ್ರು ಏನಾದರೂ ಒಂದು ಲಾಲಿಪಾಪ್ ಬಿಟ್ಟಿದ ತಕ್ಷಣನೇ ಮನೆಗೆ ಬಂದ್ಬಿಡ್ತು ಅಂತ ಯೋಚನೆ ಮಾಡ್ಕೊಂತಾರೆ.
ಹ್ಞೂ ಹ್ಞೂ
ಅದು ಯಾವುದೇ ಕಾರಣಕ್ಕೆ ಬರಲ್ಲ ಇವ್ರಿಗೆ.
ಹ್ಞೂ
ಬರೀ ಮಾತಲ್ಲಿರತ್ತೆ, ಪೇಪರಲ್ಲಿನೂ ಇರಲ್ಲ, ಸೈಟಲ್ಲಿನೂ ಇರಲ್ಲ, ರೋಡಲ್ಲಿನೂ ಇರಲ್ಲ.
ಹ್ಞೂ
ಜನರಿಗೆ ಅದು ಅರ್ಥ ಆಗ್ತಾ ಇಲ್ಲ. ಏನಕ್ಕೆ ಅರ್ಥ ಆಗಲ್ಲ ಅಂದ್ರೆ, ನಮ್ಮ ಮುಸ್ಲಿಂ ಸಮಾಜದ ಲೀಡರ್ಗಳಿದಾರಿಲ್ಲ, ಆ ಲೀಡರ್ಗಳಿಗೆಲ್ಲ BZ Zameer Ahmed Khan ಅಂತ ಅವರು ಮೇಂಟೈನ್ ಮಾಡ್ತಾವ್ರೆ.
ಹ್ಞೂ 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 ಹ್ಞೂ
ಏ siddaramaiah ಅವ್ರು ಹೇಳ್ಬಿಟ್ರೆ ಬಂತು ರೀ, ಅವ್ರು ಹೇಳಿದ್ರೆ ಬಂದ್ಬಿಡ್ತು ಅಂತ ಲೆಕ್ಕದಲ್ಲಿ ಇಟ್ಕೊಳ್ಳಿ ಅಂತ. ಅದು ಯಾವುದೇ ಕಾರಣಕ್ಕೆ ಬರಲ್ಲ, ನಮ್ಮವ್ರು ಆಚೆ ಬರಲ್ಲ, ಇವರು ಸೇಫ್ ಆಗಿ ಕಾಂಗ್ರೆಸ್ ಅವ್ರು ಮಜಾ ಮಾಡ್ತಾರೆ ಸರ್.
ಹ್ಞೂ ಈಗ ಯಾರ ಕಾಲದಲ್ಲಿ ಅವ್ರಿಗೆ ಅದೆಲ್ಲ ಸಿಗುತ್ತೆ ನೀವು ಹೇಳೋದು?
ಯಾವುದೇ ಕಾಲದಲ್ಲಿ ಸಿಗಲ್ಲ ಇದು,
ಯಾರ ಕಾಲ ಹೇಳ್ರಿ? ಈಗ ಕಾಂಗ್ರೆಸ್ ಅವ್ರು ಮಾಡ್ತಿಲ್ಲ ಅಂತ ಹೇಳಿದ್ರು ಅಂದ್ಕೊಳ್ಳಿ, ಈಗ ಇವ್ರ ಕಾಲದಲ್ಲಿ ಬರುತ್ತಾ?
ಯಾರ ಕಾಲದಲ್ಲಿನೂ ಬರಲ್ಲ ಸರ್. ಯಾವ ಜನಾಂಗಕ್ಕೂ ಇವಾಗ ಜನ ಯೋಚನೆ ಮಾಡಬೇಕು.
ಯಾರಿಗೆ ಓಟ್ ಹಾಕ್ಬೇಕು ಅವ್ರೀಗ?
ವೋಟ್ ಮಾಡುವಾಗ ಜಾತಿ ಭೇದ ಭಾವ ಬಿಟ್ಟು ವಿದ್ಯಾವಂತರು ಒಳ್ಳೆಯವರು ಅಂತವ್ರಿಗೆ ವೋಟ್ ಹಾಕಿದ್ರೆ ಏನಾದ್ರೂ ಒಂದು ಸಿಗತ್ತೆ.
ಹಾಂ ಹಾಂ
ರೌಡಿಗಳಿಗೆ, ರೇಪಿಸ್ಗಳಿಗೆ, ರೋಡಲ್ಲಿ ಕೂತ್ಕೊಂಡು ಒಂದ್ ನಾಲ್ಕು ಜನಕ್ಕೆ ಬುದ್ಧಿ ಹೇಳೋರ್ಗೆಲ್ಲ ಕರ್ಕೊಂಡು ಬಂದು ಇವರು ರಾಜಕಾರಣದಲ್ಲಿ ಸೀಟ್ಗಳು ಕೊಟ್ರೆ ಅಂತವ್ರಿಗೆಲ್ಲ ನಾವು ವೋಟ್ ಹಾಕ್ತಾ ಇದ್ರೆ ಇದೇ policy ನಮ್ಗೆ ಸಿಗೋದು ಅಂತ.
ಹಾಂ final comment, final comment, final comment.
ಕೊನೆ ಒಮ್ಮೆ ನೋಡಿ, ಇರ್ಷಾದ್ ಅವರು ಗೋವಿಂದರಾಜ್ ಅವರು ಮಾತಾಡ್ತಾ ಮಾತಾಡ್ತಾ ಮಾನ್ಯ ಡಿ ಕೆ ಶಿವಕುಮಾರ್ ಮೇಲೆ ಆರೋಪ ಮಾಡಿದ್ರು.
ಹ್ಞೂ
BR Patil ಅವ್ರ ಕಡೆಯಿಂದ ಹೇಳಿಸ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಏನೋ ಬದಲಾವಣೆ
zameer ಅಹಮದ್ ಖಾನ್. ಹಾಂ
ಸರ್, ಆರೋಪ ಇಲ್ಲ, ನಿಜ ಅದು.
ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಅಂತ. ಒಂದು ನಿಮಿಷ ಬ್ರದರ್, ಆಯ್ತು ನೀವು ಹೇಳಿದ್ರ
ಇಲ್ಲ, ನಾನು ಹೇಳಿಲ್ಲ ಅದನ್ನ.
ಹ್ಞೂ ಹಾಂ
ಇಲ್ಲ, ಆಯ್ತು ಆಯ್ತಾ. ಆ ಥರ ವ್ಯವಸ್ಥೆ ಇದಲ್ಲ.
ಓಕೆ.
ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಉಪಮುಖ್ಯಮಂತ್ರಿಗಳಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ
ನೋಡಿ, ಶಾಸಕರ ವಿಶ್ವಾಸ ತೆಗೆದುಕೊಂಡು ಹೈಕಮಾಂಡ್ನ ತೀರ್ಮಾನದಂತೆ ಮುಖ್ಯಮಂತ್ರಿ ಒಬ್ಬರಾಗಿದ್ದಾರೆ, ಉಪಮುಖ್ಯಮಂತ್ರಿ ಒಬ್ಬರಾಗಿದ್ದಾರೆ.
ಓಕೆ.
ಅದರೊಳಗೆ ಈ ಥರ ಗೊಂದಲ ಮೂಡಿಸುವಂಥದ್ದು BJP ಮತ್ತು ಆಮ್ ಆದ್ಮಿ ಪಾರ್ಟಿಗೆ ಅದು ಶೋಭೆ ತರಲ್ಲ.
ಹ್ಞೂ
BJP ಇಂಥದ್ದು ಹೇಳ್ತಾನೆ ಇದ್ದಾರೆ, ಬಟ್ ಅದು ಸತ್ಯ ಅಲ್ಲ, ಆ ಸತ್ಯ ಅಲ್ಲ.
ಯಾವುದೇ ಕಾರಣ ಆಮ್ ಆದ್ಮಿ ಪಾರ್ಟಿ ಬಗ್ಗೆ ಆ ಸ್ಟೇಟ್ಮೆಂಟ್ ನೀವು ಕೊಡಬೇಡಿ ದಯವಿಟ್ಟು.
ನಾನು ನೀವು ಹೇಳಿದ್ರು ಈ ಎಲ್ಲ ಇಲ್ಲ ಈಗ ಹಂಗಲ್ಲ ಹಂಗಲ್ಲ.
ನಾವು ಯಾವುದೇ ತರದ್ದು ಜನರಿಗೆ ಮಿಸ್ಲೀಡ್ ಮಾಡ್ತಾ ಇಲ್ಲ, ನೀವು ಮಾಡ್ತಾ ಇರೋದು ಮಿಸ್ಲೀಡು.
ಇರ್ಷಾದ್ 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 ಮುಗಿರಿ, ಇರ್ಲಿ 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 ಇರ್ಷಾದ್ ಇರ್ಷಾದ್, ನಾನೇನು ಹೇಳ್ತಾ ಇದ್ದೀನಿ, ಆ ಸತ್ಯ ಅಲ್ಲ ಅದು, ನೀವು ಹೇಳ್ತಾ ಇರೋ ಸತ್ಯ ಅಲ್ಲ.
ಕಾಂಗ್ರೆಸ್ ಅವ್ರು ಇಷ್ಟು ವರ್ಷ ಬರೀ ಮಿಸ್ಲೀಡೇ ಮಾಡ್ಕೊಂಡು ಬಂದಿರೋದು ಈ ದೇಶಕ್ಕೆ. ದಯವಿಟ್ಟು ಆ ಸ್ಟೇಟ್ಮೆಂಟ್ ನೀವು ವಾಪಸ್ ತಗೊಳ್ಳಿ. ನಮ್ಗೆ ಹೇಳ್ಬೇಡಿ, ನೀವು BJP ಅವ್ರಿಗೆ ಹೇಳಿ, ನಿಮ್ ಜೊತೆಲಿ ಇರೋರ್ಗೆ ಹೇಳಿ, ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಇದೆ ನೀವು ಅವ್ರಿಗೆ ಹೇಳಿ, ನಮ್ಗೆ ಹೇಳ್ಬೇಡಿ ದಯವಿಟ್ಟು.
ಏ ಗುರು, ನೀನು ಸತ್ಯ ಇಲ್ಲ ಅಂತ ಹೇಳ್ತಾರೆ, ನೀವು ಮಾತಾಡ್ತಾ ಇರೋದ್ರೊಳಗೆ ಸತ್ಯ ಇಲ್ಲ, ಅದು ಆ ಥರ ಅಲ್ಲ, ಆ ಥರ ಆಯ್ತು ಬಿಡಪ್ಪ,
ಏನಕ್ಕೆ ಸತ್ಯ ಇಲ್ಲ? ಸತ್ಯ ಇದೆ. ರೋಡಲ್ಲಿ ಜನರಿಗೆ ಹೋಗಿ ಕೇಳಿ, ಜನ ಹೇಳ್ತಾರೆ, ಅವ್ರು ಹೇಳ್ತಾರೆ
ನಿಮ್
ಆಯ್ತು
ಕರೆಕ್ಟೇ ಅಂತ.
ಶಾಸಕರು ಹೇಳ್ತಾವ್ರಲ್ರಿ,
ಈಗ ಆಯ್ತಾ.
ಕಾಂಗ್ರೆಸ್ ಅವ್ರು ಹೇಳ್ತಾ ಇರೋದು
ಅದನ್ನಾದ್ರೂ ಕೇಳಿಸ್ಕೊಳ್ರಿ.
ಆದ್ರೆ ಆಯ್ತು, ಈಗ ನೀವು ಮಾತಾಡ್ಬೇಡ, ಸುಮ್ಮನೆ ಕೇಳಿಸ್ಕೊಳ್ರಿ.
ಲಾಲಿಪಾಪ್ ಅಂತ ಜನರಿಗೆ ಗೊತ್ತಾಗತ್ತೆ. ದಯವಿಟ್ಟು.
ಏನೋ ನಾನು ಹೇಳಿದ್ರೆ
ಇಲ್ಲ, ಸುಮ್ ಸುಮ್ನೆ ಏನೇನೋ ಹೇಳ್ತಾರಂತ
ಆಯ್ತಾ? ಓಕೆ
ಈಗ
ಕೇಳಕ್ಕಾಗತ್ತ ಸರ್?
ಓಕೆ.
ಹೇಳೋ ಮುಂಚೆ ನೀವು ಕೇಳಬೇಕು.
BR Patil, ನೀವು BR Patil ಅವ್ರ ವಿಷಯದಲ್ಲಿ ನೀವು ಈಗ ಅಂದ್ರಿ, ಆಯ್ತಾ, ನೀವು ಹೇಳಿದಿರಾ, ನೀವು ಅಲ್ಲ ನಾನು ಸುಳ್ಳು ಅಂತ ಹೇಳ್ತಾ ಇದ್ದೀನಿ.
ಹೌದು, ನಿಜ ಅದು, 100% ನಿಜ.
ಹ್ಞೂ
ನಾನು ನಿಜ ಅಂತ ಹೇಳ್ತಾ ಇದ್ದೀನಿ,
ಆದ್ರೆ ಅದಕ್ಕೆ ಆಯ್ತು, ನೀವು ಹೇಳಿದ ಆಯ್ತಲ್ಲ, ಈಗ ನಾನು ಹೇಳ್ತೀನಿ ಕೇಳಿ, ನೀವು ಹೇಳ್ತಾರೆ ಸುಳ್ಳು, ಅದು ನಿಜ ಅಲ್ಲ ಅಷ್ಟೇ.
ನಾನು ಅದೇ ಹೇಳ್ತಾ ಇರೋದು. ನಾನು ಹೇಳ್ತಾ ಇರೋದು ನಿಜ ಅಂತ ಜನ ಅದಕ್ಕೆ ತೀರ್ಮಾನ ಮಾಡಲಿ.
fine, thank you, thank you Nataraj ಗೌಡ್ರೆ, thank you, thank you, thank you Irshad ಅವರೇ, thank you Govindaraju ಅವರೇ. ನೋಡೋಣ, ಈ ವಸತಿ ನಿಗಮದ ವಿಚಾರ, ವಸತಿ ವಿಚಾರದಲ್ಲಿ ಹಗರಣ ನಡೆದಿದೆ, ಮನೆಗಳು ಕೊಡೋಕ್ಕೆ 5,000 10,000 ಅಂತೆಲ್ಲ ಹೇಳ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ತನಿಖೆ ಆಗಲಿ, ದೂರು ಕೂಡ ಬರಲಿ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.